ಮಡಿಕೇರಿಯ ಮಂಗಳಾದೇವಿ ನಗರದಲ್ಲಿ ಭೂಕುಸಿತದ ಆತಂಕ ಶುರುವಾಗಿದೆ. ಅಪಾಯದಂಚಿನ ಸ್ಥಳಗಳಲ್ಲಿ ವಾಸಿಸುತ್ತಿರುವವರು ತಕ್ಷಣ ಮನೆ ಖಾಲಿ ಮಾಡುವಂತೆ ನಗರಸಭೆಯು ಸೂಚಿಸಿದೆ. ಆದರೆ ಮನೆ ಖಾಲಿ ಮಾಡಿ ಎಲ್ಲಿಗೆ ಹೋಗೋದು ಅಂತ ಕುಟುಂಬಸ್ಥರು ಕಂಗಾಲಾಗಿದ್ದಾರೆ. ಲೆವಿನ್ ಎಂಬವರ ಮನೆಯ ಬಳಿಯ ಬರೆ ಆಗಲೂ ಈಗಲೂ ಕುಸಿಯುವ ಹಂತದಲ್ಲಿದೆ. ಬರೆ ಕುಸಿದಿದ್ದೇ ಆದಲ್ಲಿ ಮನೆಯ ಮೇಲೆ ಬಿದ್ದು ಅಪಾಯ ಸಂಭವಿಸುವ ಸಾಧ್ಯತೆ ಇದೆ. ವಿಚಾರ ತಿಳಿದ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ರು. ಮನೆ ಮಂದಿಯಿಂದ ಮಾಹಿತಿ ಪಡೆದುಕೊಂಡರು. ಅಲ್ಲಿನ ಫೋಟೋ ತೆಗೆದ ಶಾಸಕರು ಅದನ್ನು ನಗರಸಭೆಯ ಪೌರಾಯುಕ್ತರಿಗೆ ಕಳುಹಿಸಿ ತಕ್ಷಣವೇ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು.
ಆಲ್ಟರ್ನೇಟಿಗೆ ಹುಡ್ಕೊಳ್ಳಿ, ಇಲ್ಲಾಂದ್ರೆ ನಾನು ಹುಡುಕ್ತೀನಿ, ಇವ್ರಿಗೆ ಹೇಳ್ತೀನಿ, ಅದು ಮಾಡಿ, ಆಯ್ತಾ? ನಿಮ್ಗೆ ಇಲ್ಲಾಂದ್ರೆ ನಿಮ್ಮ ಮನೆ ಇದಲ್ವಮ್ಮ? ಇದು ಪರವಾಗಿಲ್ಲ. ಇದು ಅವ್ರಲ್ವಾ? ಇದು ನಿಮ್ಮ ಮನೆ. ಏ, ಇದು ಮೂರ್ನಾಡು ರೋಡ್ ಅಲ್ಲಿ ಇದೆಯಲ್ವಾ?
ಆಗ್ತಾ ಇಲ್ಲ.
ಇದೆ ಅಲ್ಲ, ಎಷ್ಟು ಮನೆಗಳಿದೆ ಈ ಉತ್ತರ?
ಇಲ್ಲಿ ನಾಲ್ಕು ಮನೆ ಉಂಟು, ಇಲ್ಲಿ ನಾಲ್ಕು ಮನೆ ಉಂಟು. ಒಟ್ಟು ಆರು ಏಳು ಮನೆ ಉಂಟು. ಏಳು ಮನೆ.
ಟೋಟಲ್ ಅಲ್ಲ, ಇದಕ್ಕೆ ಕೊಟ್ಟಿಲ್ಲ ನಮ್ಮ ಜಂಬೂರ್ಗೆ ಗಿಂಬೂರ್ಗೆ ಆ ಟೈಮಲ್ಲಿ ಇವ್ರಿಗೆ ಹಕ್ಕುಪತ್ರಗಳೇ ಇಲ್ಲ. ಹಕ್ಕುಪತ್ರನೇ ಇಲ್ಲ ಅಂದಾಗ ಹೇಗೆ ಕೊಡೋದು? ನಿಮ್ಗೆ ಹಕ್ಕಿತ್ತಲ್ಲಮ್ಮ?
ಆಸ್ಪತ್ರೆ ಇತ್ತು ಸರ್.
ಅದಕ್ಕೆ ನೀವು ಹಕ್ಕುಪತ್ರ ಇದ್ದಕ್ಕೋಸ್ಕರ ನಿಮ್ಗೆ ಲಭ್ಯ, ಅವ್ರಿಗೆ ಹಕ್ಕುಪತ್ರ ಇಲ್ದಿದ್ದಕ್ಕೋಸ್ಕರ.
ಅಲ್ಲ, ಕೊಡ್ಲಿಲ್ಲ ಮನೆ.
2018ರಲ್ಲಿ ಫ್ಲಡ್ ಏರಿಯಾ ಹೋಗಿ ಮನೆ ಬಿಟ್ಟು 2:30 ಗಂಟೆಗೆ ಬಂದು NDRF ಅವರು ನಮ್ಮನ್ನ ಇಲ್ಲಿಂದ
ಎಲ್ಲ ಬಿಟ್ಬಿಟ್ಟಿದೆ ಸರ್.
ನಿಮ್ಮನ್ನ ಕರ್ಕೊಂಡು ಹೋದ್ರಾ?
ಕರ್ಕೊಂಡು ಹೋಗಿಲ್ಲ, ಬಂದ್ಬಿಟ್ಟು ಅಲ್ಲಿ ಗಾಡಿ ಮಾಡ್ಬಿಟ್ಟು ಹೋದ್ರು. ಮನೆ ಇದು ಮನೆ ಇದು ಮಣ್ಣೆಲ್ಲ ಇದು
ಅವಕಾಶ ಇದೆ ಅಂತ ಅವರೇ ಬಂದಿದ್ರು. ನನಗೆ ಜಮ್ಮು ಗಿಂಬೂರ್ಗೆ ಏನಾದ್ರು ಮಾಡ್ಬೇಕು.
ಮಂಗಳಾದೇವಿ ನಗರದಲ್ಲಿ ಹಲವು ಮನೆಗಳು ಅಪಾಯದಂಚಿನಲ್ಲಿವೆ. ಮಳೆ ಹೆಚ್ಚಾಗುವ ಸಂಭವ ಇರೋದ್ರಿಂದ ಜನರು ಭಯಭೀತರಾಗಿದ್ದಾರೆ. ಮನೆಗಳು ಮತ್ತು ಬರೆಯ ಮೇಲೆ ಟಾರ್ಪಲ್ ಕಟ್ಟಲಾಗಿದ್ರೂ ಅದ್ಯಾವುದನ್ನೂ ಲೆಕ್ಕಿಸದೆ ಸುರಿಯುವ ಮಹಾಮಳೆ ಯಾವುದೇ ಆಪತ್ತು ತರದಿರಲಿ ಎಂದು ಪ್ರಾರ್ಥಿಸುತ್ತಿದ್ದಾರೆ.